ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ಇವತ್ತಿನ ದಿವಸ ನಾವು ಜೈವಿಕ ಇಂಧನ ಸಂಶೋಧನಾ ಮತ್ತು ಸಲಹಾದ ಕೇಂದ್ರದ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸೊ ನಮ್ಮ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಜೈವಿಕ ಇಂಧನ ಸಂಶೋಧನಾ ಮತ್ತು ಮಾಹಿತಿ ಕೇಂದ್ರ ಅಂತ ಇದೆ. ಇಲ್ಲಿ ಇವತ್ತಿನ ದಿವಸ ಇದ್ರ ಬಗ್ಗೆ ಯಾಕೆ ನಾವು ಹೇಳ್ತಾ ಇದ್ದೀವಿ ಅಂತಂದರೆ, ಇವತ್ತಿನ ದಿವಸ ಬೇವಿನ ಹಿಂಡಿ ಮತ್ತು ಬೇವಿನ ಎಣ್ಣೆಯಲ್ಲಿ ಸಾಕಷ್ಟು ಕಲಬೆರಕೆ ಇರೋದರಿಂದ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಶುದ್ಧವಾಗಿರ್ತಕ್ಕಂಥ ಬೇವಿನ ಎಣ್ಣೆ ಮತ್ತು ಬೇವಿನ ಹಿಂಡಿಯನ್ನು ತಯಾರಿಸುವ ಮೂಲ ಉದ್ದೇಶದಿಂದ ಸುಮಾರು 2 ವರ್ಷದಿಂದ ನಾವು ಇದನ್ನು ಮಾಡ್ತಾಯಿದ್ದೀವಿ. ಡಾಕ್ಟರ್ ಬಸವರಾಜ್ ಅಂತ ಹೇಳಿ ಅವರು ಅರಣ್ಯ ವಿಜ್ಞಾನಿಗಳು ಇದನ್ನು ಮಾಡ್ತಾಯಿದ್ದಾರೆ. ಸೊ ಇದರ ಪ್ರಮುಖವಾದ ಉದ್ದೇಶ ಏನಪ್ಪ ಅಂತಂದರೆ, ರೈತರು ಮೊದಲೆಲ್ಲ ರೈತರು ಮತ್ತು ರೈತ ಮಹಿಳೆಯರು ಮತ್ತು ಕಾರ್ಮಿಕರು ಮೊದಲೆಲ್ಲ ಹಳ್ಳಿಗಳಲ್ಲಿ ಬೇವಿನ ಬೀಜವನ್ನು ಆರಿಸ್ಕೊಂಡು ಬಂದು ಅಲ್ಲಲ್ಲೇ ಮಾರ್ತಾಯಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅವರು ಆರಿಸ್ತಾ ಇಲ್ಲ. ಕಾರಣ ಯಾಕೆ ಅಂತಂದರೆ, ಅವರು ಬೇರೆ ಬೇರೆ ಊರುಗಳಿಗೆ ವಲಸೆ ಹೋಗಿ ಅಲ್ಲಿ ಅವರಿಗೆ ಉತ್ತಮವಾದ ಒಂದು ದುಡ್ಡು ಸಿಗೋದ್ರಿಂದ ಇದನ್ನು ಬಿಟ್ಟಿದ್ದಾರೆ. ಆದರೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರ್ ಬಸವರಾಜ್ ಅವರು ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ಬೇವಿನ ಬೀಜಗಳನ್ನು ಆರಿಸಿರ್ತಕ್ಕಂಥವ್ರನ್ನ ಭೇಟಿ ಮಾಡಿ ಅವುಗಳನ್ನು ತೆಗೆದುಕೊಂಡು ಬಂದು ನಮ್ಮ ವಿಶ್ವವಿದ್ಯಾಲಯದ ಇಂಧನ ಕೇಂದ್ರದಲ್ಲಿ ಮತ್ತು ಮಾಹಿತಿ ಕೇಂದ್ರದಲ್ಲಿ ಈಗ ಬೇವಿನ ಹಿಂಡಿಯನ್ನು ತಯಾರು ಮಾಡ್ತಾಯಿದ್ದಾರೆ, ಬೇವಿನ ಎಣ್ಣೆಯನ್ನು ತಯಾರು ಮಾಡ್ತಾಯಿದ್ದಾರೆ. ಸೊ ಇದನ್ನು ಯಾಕಪ್ಪ ಜಾಸ್ತಿ ಅವಶ್ಯಕತೆ ಇದೆ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ನಮಗೆ ಮಣ್ಣಿನ ಫಲವತ್ತತೆ ಕಮ್ಮಿ ಆಗ್ತಿದೆ. ಹೆಚ್ಚಿನ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ಬಳಸೋದ್ರಿಂದ ಮಣ್ಣಿನ ಫಲವತ್ತತೆ ಕಮ್ಮಿ ಆಗ್ತಾಯಿದೆ. ಇದನ್ನು ಹಾಕೋದ್ರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗ್ತಾಯಿದೆ. ಅದರ ಜೊತೆ ಜೊತೆಗೇ ಈಗ ತೋಟಗಾರಿಕೆ ಬೆಳೆಗಳಲ್ಲಿ ನೆಮೆಟೋಡ್ ಅಂತಕ್ಕಂಥ ಸಮಸ್ಯೆ ಬಹಳಷ್ಟು ರೈತರ ಕಂಡು ಬರ್ತಾ ಇದೆ. ಇದನ್ನು ಹತೋಟಿ ಮಾಡಬೇಕು ಅಂದರೆ ವಿಶೇಷವಾಗಿ ಪೇರ್ಲೆ ಇರ್ಬೋದು ಅಥವಾ ದಾಳಿಂಬೆ ಇರ್ಬೋದು, ಮಾವು ಇರ್ಬೋದು, ತೋಟಗಾರಿಕೆ ಬೆಳೆಗಳಲ್ಲಿ ಇದನ್ನು ಬೇವಿನ ಹಿಂಡಿಯನ್ನು ಹಾಕೋದ್ರಿಂದ ನಾವು ಇದನ್ನು ಹತೋಟಿ ಮಾಡ್ಕೊಳ್ಬೋದು. ಅದರ ಜೊತೆ ಜೊತೆಗೇ ಈಗ ದ್ರಾಕ್ಷಿ, ಕಬ್ಬು, ಅದರ ಮತ್ತೆ ನಾವು ಈ ತೋಟಗಾರಿಕೆ ಬೆಳೆಗಳಲ್ಲಿ ಈ ಬೇವಿನ ಹಿಂಡಿಯನ್ನು ಮತ್ತು ಬೇವಿನ ಎಣ್ಣೆಯನ್ನು ಸಿಂಪಡಣೆ ಮಾಡೋದ್ರಿಂದನೂ ಕೂಡ ಹೆಚ್ಚಿನ ಇಳುವರಿಯನ್ನು ಪಡ್ಕೊಳ್ಬೋದು. ಉದಾಹರಣೆ ಹೇಳಬೇಕು ಅಂತಂದರೆ, ಇಲ್ಲಿ ನಮ್ಮ ಗುಲಾಬಿ ಬೆಳೆಯಲ್ಲಿ ಒಬ್ಬ ವಿಶಿಷ್ಟವಾಗಿರ್ತಕ್ಕಂಥ ರೈತ ಗೋವಿಂದಪ್ಪನವರು ಅಂತಕ್ಕಂಥವ್ರು ಈ ಬೇವಿನ ಹಿಂಡಿಯನ್ನು, ಬೇವಿನ ಎಣ್ಣೆಯನ್ನು ಸಿಂಪಡಣೆ ಮಾಡಿದ್ರಿಂದ ಗುಲಾಬಿ ಹೂಗಳು ಅದು ಉತ್ತಮವಾದ ಒಂದು ಬಣ್ಣ ಬರ್ತಿರಲಿಲ್ಲ. ಸೊ ಇದನ್ನು ಸಿಂಪಡಣೆ ಮಾಡಿದ ನಂತರ ಉತ್ತಮವಾದ ಏನು ಗುಲಾಬಿ, ಕೆಂಪು ಗುಲಾಬಿ ಅಂತ ಕರಿತೀವಲ್ಲ, ಅದು ಬಂದದ್ರಿಂದ ಭಾಳಷ್ಟು ರೈತ ಸಂತೋಷ ಪಟ್ಟಿದ್ದಾನೆ. ಸೊ ಅದನ್ನು ಕೂಡ ನಾವು ಅನೇಕ ರೈತರಿಗೆ ನಾವು ಇದನ್ನು ಬಳಸ್ಕೊಳ್ಬೇಕು. ಇನ್ನು ಇತ್ತೀಚಿನ ದಿನಗಳಲ್ಲಿ ಮೆಣಸಿನಕಾಯಿನಲ್ಲಿ ಥ್ರಿಪ್ಸ್ ನುಸಿ ಭಾಳ ಹಾವಳಿಯನ್ನು ಕಂಡು ಬರ್ತಾ ಇದೆ. ಇದನ್ನು ಹತೋಟಿ ಮಾಡಲಿಕ್ಕೆ ನಾವು ಬೇವಿನ ಎಣ್ಣೆಯನ್ನು ಪ್ರತಿ ಒಂದು ಲೀಟ್ರಿಗೆ 2 ml ಅಂತೆ ಸಿಂಪಡಣೆ ಮಾಡುವುದರಿಂದ ಥ್ರಿಪ್ಸನ್ನು ಕೂಡ ನಾವು ಹತೋಟಿ ಮಾಡ್ಕೊಳ್ಬೋದು. ಅದರ ಜೊತೆಗೆ ರಸ ಹೀರ್ತಕ್ಕಂಥ ಹುಳುಗಳಾಗಿರ್ಬೋದು, ಯಾವುದು ಜಾಸಿಡ್ಸ್ ಅಂತ ಕರಿತೀವಿ, ಥ್ರಿಪ್ಸ್ ಅಂತ ಕರಿತೀವಿ, ಮೈಟ್ಸ್ ಅಂತ ಕರಿತೀವಿ, ಇವುಗಳನ್ನು ಕೂಡ ನಾವು ಇದನ್ನು ಬೇವಿನ ಎಣ್ಣೆಯನ್ನು ಸಿಂಪಡಣೆ ಮಾಡೋದ್ರಿಂದ ಹತೋಟಿ ಮಾಡ್ಬೋದು. ಅದಷ್ಟೇ ಅಲ್ಲದೆ ಈಗ ಕೀಟಗಳು ಮೊಟ್ಟೆಯ ಒಂದು ಹಂತದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಬೇವಿನ ಎಣ್ಣೆಯನ್ನು ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ಶಿಫಾರಸು ಮಾಡ್ತೀವಿ. ಅದನ್ನು ಕೂಡ ಸಿಂಪಡಣೆ ಮಾಡೋದ್ರಿಂದ ಈ ಕೀಟಗಳ ಮೊಟ್ಟೆಯ ರೂಪದಲ್ಲಿ ಹತೋಟಿ ಮಾಡೋದ್ರಿಂದ ಮುಂದಿನ ಒಂದು ಹೆಚ್ಚಿನ ಹಾವಳಿಯನ್ನು ಕೂಡ ತಪ್ಪಿಸ್ಬೋದು.
ಮತ್ತು ಇದನ್ನು ನಾವು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ನಿಮ್ಗೆ ಬೇವಿನ ಹಿಂಡಿ ಬೇಕಿತ್ತು ಅಂದರೆ, ಬೇವಿನ ಎಣ್ಣೆ ಬೇಕಾಗಿತ್ತು ಅಂತಂದರೆ, ದಯವಿಟ್ಟು ನಮ್ಮ ಡಾಕ್ಟರ್ ಬಸವರಾಜ್ ಅಂತವ್ರು ಇದ್ದಾರೆ, ಅವರನ್ನು ತಾವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೋದು ಅಂಥೇಳಿ ನಾನು ರೈತರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.